ಆಲ್ ರೈಟ್ ನೋಡ್ರಿ, ಫೈನಲಿ ನಮ್ಮ ಮನೆಯೊಳಗೆ ಕಡುಬು ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ. ತಮ್ಮನ್ನ ನೀ ಯಾಕೆ ಸುಮ್ ಕುಂತಿ?
ಹ್ಮ್
ನೀನು ಮಾಡ್ಬೇಕಿಲ್ಲ.
ಪಪ್ಪ, ಇವ್ರಿಬ್ರಿಗೂ ಮಾಡಕ್ ಬರಂಗಿಲ್ಲ, ನನಗೊಬ್ಬಕಿಗ ಮಾಡಕ್ ಬರ್ತೈತಿ.
ಅದಕ್ಕೆ ಮಾಡಕ್ಕೆ ಬರ್ತದನ್ನಾಗತ್ತಿ, ಮತ್ತು ನೀನು ಸುಮ್ ಕುಂದ್ಬಿಟ್ಟಿಯಲ್ಲ.
ನಾ ಆಗಲೇ ಮಾಡಿದ್ದೆ, ನೀ ವಿಡಿಯೋನ ಮಾಡ್ಕೊಂಡಿಲ್ಲ ಅವಾಗ.
ಹ್ಞೂ ಹೌದನ?
ಹಾ, ನಾ ಬಾಳ್ ಮಾಡಿದ್ದೆ.
ಇವೇನು ನಾ ತುಂಬ ಹಾಕ್ತೀನಲ್ರಿ ಕಡುಬು ಎಲ್ಲ ತಮ್ಮನ ಎಲೆ ಹಾಕಿ ಕೊಟ್ಟದ್ದು.
ಹ್ಞೂ ಹೌದನ?
ಹ್ಞೂ
ತಮ್ಮನ್ನ ಇದೆಲ್ಲ ಮಾಡಬೇಕಾರೆ ಸ್ವಚ್ಛ ಕೈ ತಗೋಬೇಕು.
ನಾ ಸ್ವಚ್ಛಾಗಿ ಕೈ ತಕ್ಕೊಂಡೇನಿ.
ಅದಕ್ಕೆ ನಿನ್ನ ಮಮ್ಮಿ ಮಾಡಬೇಡ ಅಂತಾಳೆ.
ನೀ ಎದ್ದಾಳ್ದಿದ್ದಿ ಮ್ಯಾಕ, ನಾ ಮಾಡ್ತೀನಿ.
ನಾ ಕೈ ತಕ್ಕೊಂಡೀನಿ.
ನಾನು ಕೈ ತಕ್ಕೊಂಡೇನಿ.
ಈಗ ಏನು ಮಾಡತ್ತಿಲ್ಲ, ಈಗ ನಾ ಹೋಗ್ತೀನಿ.
ಯಾಕೆ ಎಲ್ಲುಂಟಿ?
ನಮಾಜ್ ಮಾಡಕ್ ನಮಾಜ್ ಮಾಡಕ್ ಹೋಗ್ಬೇಕು.
ಹೌದಾ, ಶುಕ್ರವಾರಲ್ಲ ಇವತ್ತು?
ಹ್ಞೂ ಮಮ್ಮಿ, ನಾ ಹೋಗಿರ್ತೇನೆ, ನೀನು ಲಘು ಲಘು ಬಾ ಹೋದಷ್ಟು.
ಹ್ಞೂ ನಡಿ ನೀ ಬಂದೆ.
ಈಗ ನಮ್ ದೀದಿ ಹೋಗಿದ್ದ ಚಲೋ ಆತ, ಈಗ ನಾ ಮಾಡ್ತೇನಿ. ಮಮ್ಮಿ ಸುಪ್ ಕೊಡ.
ಹ್ಞೂ ಇವ ನೋಡ್ರಿ, ಎಣ್ಣೆ ಅಂತೂ ಚಲೋ ತಂಗ ಬಿಸಿ ಆಗೈತಿ. ಈಗ ಕಡುಬುನ ಅರ್ಧ ತುಂಬಿದೆ ನಾನು, ಪಟ ಪಟ ಅಂಥೇಳಿ ಕರ್ದು ಬಿಡನ್ರಿ.
ಇವತ್ತು ಮಾತ್ರ ಬೆಳಿಗ್ಲಿಂತ ಸ್ವಲ್ಪ ಮಳೆ ಇಲ್ಲ, ಚುರು ಚುರು ಬಿಸಿಲೈತಿ. ಆಕಾಶ ನೋಡ್ರಿ ಪೂರಾ ಕ್ಲಿಯರ್ ಐತಿ ಇವತ್ತು. ಈಗೇನು ಕಡುಬು ಕರ್ಯಾಕತ್ತಿ?
ಹಾಂ ರೀ, ಕರೆಯತ್ತೇನೆ ರೀ.
ಈಗೇನು ತೆಗ್ದಿನ ಡಬ್ರಿ ಒಳಗೆ?
ಒಂದು ಎರಡು ಸರ ತೆಗ್ದೇನಿ ಅದ.
ಹ್ಞೂ ಇಷ್ಟ ಆಗಲ್ಲ.
ಹ್ಞೂ ಅವು ಬಾಳ್ಗೆ ಸಣ್ಣದೈತಲ್ರಿ, ನಾಲ್ಕು ನಾಲ್ಕು ಐದೈದು ಅಷ್ಟೇ ಹಿಡಿಸ್ತೈತೆ ಅದು.
ಹ್ಞೂ
ಬಾಳ್ಗೆ ದೊಡ್ಡವಿದ್ರೆ ಒಮ್ಮಕ್ಲೆ ಹಾಕಕ್ಕೆ ಬರ್ತೈತೆ ಅಷ್ಟು.
ಹ್ಞೂ
ಅದಕ್ಕೆ ಸೊ ಸ್ವಲ್ಪ ಹಾಕಿ ಹಾಕಿ ತೆಗಿಯಾಕತ್ತೆ ನಾನು.
ನೀ ಹಾಕೊಂಡಿರಲ್ಲ ಕೊಳ್ಳೊಳಗೆ ಈಗ ಅದೇ
ಇದ್ರೊಳಗೆ ಆರ್ಡ್ರ್ ಮಾಡಿದ್ರಿ ಇದು.
ಆರ್ಡರ್ ಮಾಡಿ ತರ್ಸಿದ್ದೇನೆ. ಇದು
ಹ್ಞೂ ಚೆನ್ನಾಗತ್ತಿಲ್ಲ.
ಚಲೋ ಐತಿ. ನಾನು ಅನ್ಕೊಂಡೆ ನೀ ಅವತ್ತು ಹೋಗಿದ್ದು ಹೋಗ್ತಾನೋ ಕೊಲ್ಲಾಪುರಕ್ಕೆ, ಕೊಲ್ಲಾಪುರ ಲಕ್ಷ್ಮಿ.
ಹಾಂ ಹಾಂ ಅಲ್ಲಿಂದ ತಂದದ್ದು ಐತ್ರಿ.
ಹ್ಞೂ
ಆದ್ರೆ ಅದು ತಂದು ಈಗೆಲ್ಲ ಎಷ್ಟು ವರ್ಷ ಆತು, ಬೆಳಗಾಗೈತ್ರಿ ಅದು ಆಗಲೇ.
ಭಾಳ ವರ್ಷ ಆತ.
ಹ್ಞೂ
ಅದನ್ನು ಬೆಳ್ಳಿ ಅಲ್ಲ ಬಂಗಾರ ಅಲ್ಲ, ಅಷ್ಟು ವರ್ಷ ಬಂದಿದ್ದು ದೊಡ್ಡ ಮಾತದು.
ಹೌದು. ಇದು ಫ್ಲಿಪ್ಕಾರ್ಟ್ ಒಳಗೆ ಅವತ್ತು ಸೀರೆ ಅದನ್ನು ಆರ್ಡ್ರ್ ಮಾಡಿದ್ನಲ್ರಿ ನಾನು, ಸೆಲೆಬ್ರೇಷನ್ಗೆ ಹಾಕೋಬೇಕು ನಾನು ಹಂಡ್ರೆಡ್ ಕೆ ಅಂತೇಳಿ ಅವಾಗ ಆರ್ಡ್ರ್ ಮಾಡಿದ್ದಿದ್ದು ಅದು.
ಹ್ಞೂ
ಮತ್ತು ಇವು ಕಿವ್ಯಾಗಿನವು.
ಏನೀಗ ಚಿಕನ್ ಕಬಾಬ್
ಹಾಂಪ್ಪ,
ಬರ್ತಿದ್ದಿಲ್ಲ ಕರ್ಯಾಕೆ?
ತಿಂದ್ಮೇಲೆ ನೋಡೋಣ ತಗೋಪ್ಪ ಹೆಂಗಿರ್ತೈತಿ. ಹಸಿ ಹಸಿ ಇದ್ರೆ ಬರೋದಿಲ್ಲ ಅಂದಂಗೆ, ಎಲ್ಲ ಕರೆಕ್ಟಾಗಿದ್ರೆ ಪರವಾಗಿಲ್ಲ ಅಂದಂಗೆ.
ಹಾಂ ನೋಡ್ರಿ, ನಮ್ಮ ಸಾನ್ಯಾ ಸಣ್ಣಕ್ಕಿದ್ದೆ. ಆಕೆ ಸಣ್ಣಕ್ಕಿದ್ದಾಗ ನನ್ನ ಎದೆ ಮ್ಯಾಗ ಮಕ್ಕೊಂತಿದ್ಲಕ್ಕಿ.
ಹಾಂ
ಹಾಂ ಏನು ಸಾನ್ಯಾ, ನನ್ನ ಎದೆ ಮ್ಯಾಗ ಮಕ್ಕೊಂತಿದ್ದೆ ಬರೀ ನೀನು.
ಹ್ಞೂ
ಈಗ ನೋಡ್ರಿ ದೊಡ್ಡದಾಗ್ಬಿಟ್ಟಾಳ ಆಕಿನ್ನು. ಅಡುಗೆ ಮಾಡಕ್ಕೆ ಕಲಿತ್ರಿಪ್ಪ ಅಂತ ಹೇಳಿದ್ರೆ ಆಕಿದ ಮದುವೆ ಮಾಡಿಬಿಡೋದು ನೋಡ್ರಿ ಈಗ.
ಏ ಮುನ್ನ ಏನು ಮಾಡತ್ತಿ? ಏ ಬಾಡಿಗೆ ನೋಡೋದೆ ನೋಡ್ರಿ, ನಾವು ಬೂಟ ಬಾಡಿಗೆ ಕೊಡ್ತೇವೆ ಒಂದು ದಿನಕ್ಕೆ ಎರಡು ನೂರು ರೂಪಾಯಿ. ಆ್ಯಕ್ಚುಲಿ ಬೂಟ ಮುನ್ನಾನೂರು ಇವು. ನಾವೇನು ಹೋಗಿದ್ದಲ್ರಿ ದಿಲ್ಲಿಗೆ, ದಿಲ್ಲಿಗೆ ಹೋದಾಗ ನಂಗೆ ಚಪ್ಪಲ್ ಹತ್ತಾಕತ್ತಿದ್ದು ಕಾಲಿಗೆ. ಪಾಪ ಅವತ್ತು ಮುನ್ನ ಬೂಟ್ ಕೊಟ್ಟ, ನನ್ನ ಚಪ್ಪಲ್ ಹಾಕೊಂಡೆ. ಆಲ್ is well ನೋಡ್ರಿ. ಈಗ ಫೈನಲಿ ಕಡುಬು ಮಾಡೋದು ಕಂಪ್ಲೀಟ್ ಆತ್ರಿ. ಆಮ್ಯಾಗ ಸಾನ್ಯಾ ಅಂತೂ ಕಬಾಬ್ ಕರಿಯಾಕತ್ತಾಳೆ. ಆಮ್ಯಾಗ ಸಾರು ರೈಸ್ ಅಂತೂ ಎಲ್ಲ ರೆಡಿ ಆಗೈತಿ. ಈಗ ನಾ ಫಾತ್ಯಾ ಕೊಡ್ಸೋದನ್ನ ಫಟಾಫಟ್ ಅಂತೇಳಿ ಫಾತ್ಯಾ ಕೊಡಿಸೆ, ಊಟ ಮಾಡೋದಂತೆ.
ಹ್ಞೂ ರೀ. ಹ್ಞೂ ಹ್ಞೂ ತಮ್ಮನ ತಳಗಿದ್ದಿರ್ಬೇಕು ಅವ್ರ ಪುಪ್ಪವ್ರ ಮನ್ಯಾಗ.
ತಮನ್ನ ಹ್ಞೂ ಸಾನ್ಯಾ ಆತನ ಕಬಾಬ್ ಮಾಡೋದಿಲ್ಲ ಈಗ?
ಈಗ ಜಸ್ಟ್ ಸ್ಟಾರ್ಟ್ ಆಗೈತೆ ಪಪ್ಪ, ನೀ ಆಗ್ಲೇ ಪಿಂಜಿನ ಕೊಡಕ್ ಬಂದಿಲ್ಲ.
ಮಳೆ ಬಂದು ಬಂದು ನೋಡ್ರಿ ಇದ್ದೆಲ್ಲ ಹಸಿ ಆಗಿಬಿಟ್ಟಿದ್ದು, ಈಗ ನಾ ಬಿಸಿ ಆಗ್ಯಾವನೆ.
ಹ್ಞೂ ಇವತ್ತು ಬಿಸಿಲು ಕಡಕ್ ಐತಿ, ಬೆಳಗ್ಗೆನೇ ಇಟ್ಬಿಟ್ಟಿದ್ದೆ, ಅದಕ್ಕೆ ನಾನು ಒಣಗ್ಲ ಅಂಥೇಳಿ ಒಣಗ್ಯಾವ್ರಿ.
ಹ್ಞೂ ಈಗ ನೋಡ್ರಿ ಫಾತ್ಯಾಂಗ ತಯಾರಿ. ಇಟ್ ಸಾಕೆ ಅಟ್ ಸಾಕೆ ಪುರಿ ಕಡುಬಲ್ಲ ಅವು, ನಮ್ಮದು ಪುರಿ ಅಂತೇನೆ ನೋಡಿ.
ಹಾಂ ಹಾಂ ಸಾಕ್ರಿ ಅಷ್ಟೆ. ಹಾಂ
ಈಗ ಫಾತ್ಯಾ ಮಾಡ್ಸೋರು ಯಾರೇ? ನೀನು?
ಫಾತೆ ಸಾನಿಯಾ ರೀ, ನಮ್ಮ ಸಾನಿಯಾ ಅದಾವಲ್ರಿ.
ಈಗ ನಾ ಫಾತ್ಯಾ ಅಂತ ಹ್ಞೂ ನೋಡ್ರಿ, ಫಟ್ ಫಟ್ ಊಟ ಮಾಡೋದು ಹಂಗಂದ್ರೆ.
ಫಾತೆ ಆತ್ರಿಪ್ಪ. ಇದು ಏನು ಹಬ್ಬ ಇರ್ತೈತಲ್ರಿ, ಹಬ್ಬದಾಗ ನಾವು ಏನು ಮಾಡ್ಬೇಕು ಅನ್ಕೊಂಡಿರ್ತೀವಿ ಅದು ಆಗೋ ಮಟ್ಟ ಅನ್ನೋ ಸಮಾಧಾನ ಆಗಿಲ್ಲ ನೋಡ್ರಿ.
ಹ್ಞೂ ಹೌದು ಮತ್ತೆ
ಬೆಳಗ್ಗೆ ಎಷ್ಟು ಏಳು ಗಂಟೆಕನ ಎದ್ದೆ ನಾನು, ಏಳು ಗಂಟೆಲಿಂತ ಈಗ ಸಂಜೆ ನಂದು ಐದು ಗಂಟೆ ಆತು ಟೈಮ್. ಅಲ್ಲಿವರೆಗೆ ಎಲ್ಲ ಅಡಿಗಾಗಿ ಫಾತೆ ಆಗೋ ಮಟನ ಸಮಾಧಾನ ಇಲ್ಲ ನೋಡ್ರಿ. ಈಗ ಸಮಾಧಾನ ಆತು.
ಊಟ ಮಾಡೋಣ ಈಗ?
ಹಾಂ ಊಟ ಮಾಡೋಣ ಬರ್ರಿ.
ತಮ್ಮನ್ನ ನೀವು ಊಟ ಮಾಡ್ತಿಲ್ಲ?
ಹಾ, ಜಯರಪ್ಪ ಅವರ ಮನ್ಯಾಗ ದಾವತ್ ಇತ್ತ, ಅಲ್ಲೇ ಊಟ ಮಾಡೇನ.
ಹೌದಾ?
ಬಿರಿಯಾನಿ ಮಾಡಿದ್ರು.
ಅಂದ್ರೆ ಈಗ ತಮ್ಮನೊಂದು ಊಟ ಆಗೈತಿ, ಅದಕ್ಕೆ ಆರಾಮದ ಆಳಕಿ.
ಆಗೈತಿ.
ನಮ್ಮ ಪಂಚರ್ ಸರಿ ನಾನು.
ಆಕೇನು ತಳಗ ದೊಡ್ಡವನ ಮನೆ, ಮತ್ತು ಮ್ಯಾಲೆ ಅಕ್ಕನ ಮನೆ, ಅದ್ರ ಮ್ಯಾಲೆ ಮತ್ತು ದೊಡ್ಡ ಅಕ್ಕನ ಮನೆ, ಬಾಜು ಪುಪ್ಪನ ಮನೆ, ಎಲ್ಲ ಕಡೆ ಒಟ್ಟು ಹೊಡೆದು ಬರ್ತಾಳೆ ಆಕೆ.
ಹಾಂ ಹ್ಞೂ
ಏ
ತಾಯಿಯ ಮೊದಲ ಗುರು. ಚಾಚಿ ಕೈ ಕೊಡ್ರಿ, ಏನ್ ಫೋನ್ ಹಿಡ್ಕೊಂಡ್ ನಿಂದಿರ್ತೀರಲ್ಲ, ಕೈ ಕೊಡ್ರಿ, ಕಾಲ್ ಕೊಡ್ರಿ.
ಹ್ಞೂ ಕೈ ಕೊಡ್ಲಾ? ಬ್ಯಾಡವ, ಕಾಲ್ ಬೇಡ, ಕೈ ತಗೋಸ್ತ.
ಆಜಿ.
Good morning mummy.
Very good morning Tamanna.
ಏನ್ ಮಾಡತ್ತಿ ಈಗ? ಮುದ್ದೆ ಮಾಡತ್ತೀನಿ
ಮುದ್ದೆ ಮಾಡತ್ತೀನಿ ಮುದ್ದೆ.
ಮಮ್ಮಿ.
ಹಾಂ
ನನಗ ಮುದ್ದೆ ತಿಂದ್ರ ಅಂದ್ರೆ ನಿದ್ದೆ ಬರ್ತೈತಿ.
ನಿನಗ ಹಂಗ ನೀ ತಿನ್ಬೇಡ ಮುದ್ದಿನ.
ಹಾ, ನನಗೆ ಉಪ್ಪಿಟ್ಟು ಮಾಡ್ಕೊಡ್ತಿ?
ಉಪ್ಪಿಟ್ಟು ಮಾಡ್ಬೇಕಾ?
ಹಾ, ರವಾ ಐತಿಲ್ಲ, ಉಪ್ಪಿಟ್ಟು ರವಾ
ಐತಿ. ಏ ನಮ್ಮ ಮನ್ಯಾಗ ಏನು ಖಾಲಿ ಆದರೂ ಉಪ್ಪಿಟ್ಟು ರವೆ ಅವಲಕ್ಕಿ ಖಾಲಿ ಆಗಂಗಿಲ್ಲ.
ಮಾಡು ಮಾಡು. ಇಲ್ಲಕಂದ್ರೆ ಬ್ಯಾಡ್ ಬಿಡು ಮಮ್ಮಿ, ಅದು ಅರ್ಧ ತಾಸು ಆಕೈತಿ. ಮತ್ತೆ ಸುಮ್ಮನೆ ಅವಲಕ್ಕಿ ಮಾಡ್ಬಿಡು ನನಗೋಸ್ಕರ.
ಹಾಂ ಫಸ್ಟ್ ಡಿಸೈಡ್ ಮಾಡು ಏನು ತಿಂತಿ ಅಂತಂದು ಹೇಳಿ. ಅವ ಅದು ಮಾಡ್ಕೊಡ್ನ ಅವಲಕ್ಕಿ.
ಅವಲಕ್ಕಿ ಅವಲಕ್ಕಿ ಮಾಡು. ಹ್ಞೂ
ಹ್ಞೂ ಹ್ಞೂ ಆತು.
ಮಾಡಿ ಲಘು ಲಘು.
ಹ್ಞೂ
ನಾವು ಈ ಮನೆಗೆ ಬಂದ ಮೇಲೆ ಏನೇನು ಸಾಮಾನು ತಗೊಂಡೇವಿ ತೋರಿಸ್ತೇನೆ ಬರ್ರಿ.
ಈ ಮನೆಗೆ ಬಂದು ನಾವೀಗ ಒಂದು ವರ್ಷದ ಮ್ಯಾಗ ಆತನ ಏನ ಕರೆಕ್ಟ್ ಒಂದು ವರ್ಷ ಆತೆ?
ಒಂದು ಒಂದು ವರ್ಷದ ಮೇಲೆ ಒಂದು ದಿನ ಆತು.
ಒಂದು ವರ್ಷ ಒಂದು ದಿನ ಆತನೇ ಈಗ.
ಹ್ಞೂ
ಆತ ತಮನ್ನ ಹೇಳ್ದಂಗೆ ನಾವು ಈ ಮನೆಗೆ ಬಂದ ಮ್ಯಾಗ ಏನೇನು ತೊಗೊಂಡೇವು ಅಂತ ತೋರ್ಸೋಣ.
ಹಾಂ ತೋರ್ಸನ್ರಿ.
ಸ್ಟಾರ್ಟ್ ಮಾಡು ಮತ್ತೆ.
ಹ್ಞೂ First ಈ ಟೇಬಲ್ ನಿಂತ ನಾವು ಸ್ಟಾರ್ಟ್ ಮಾಡೋಣ.
Let's go.
ಹ್ಞೂ
ನಮ್ಮ ಕಡೆ ಕಂಪ್ಯೂಟ್ರ್ ಇತ್ತು ರೀ. ಕಂಪ್ಯೂಟ್ರ್ ಇಡಕ್ಕೆ ಈ ಮನ್ಯಾಗ ಏನು ಆ ಆ ಮನ್ಯಾಗಂತ್ರ ಅಲ್ಲಿ ಕಟ್ಟಿದ್ದಂಗಿತ್ತು, ಅದ್ರ ಮೇಲೆ ಇಟ್ಟಿದ್ವಿ.
ಹೌದು,
ಇಲ್ಲಿ ಬಂದ ತಕ್ಷಣ ಇಡಕ್ಕೆ ಏನು ಜಾಗನೇ ಇದ್ದಿದ್ದಿಲ್ಲ. ನಮ್ಮ ನಸ್ರಿನ್ ಏನು ಮಾಡಿದ್ಲು, ಚಚಿ ನಮ್ಮ ಕಡೆ ಕಂಪ್ಯೂಟ್ರ್ ಇಡೋದು ಟೇಬಲ್ ಐತಿ, ನಮಗೇನು ಅದು ಯೂಸ್ ಇಲ್ಲ ರೀ, ನೀವು ಯೂಸ್ ಮಾಡ್ಕೋರಿ ತೊಗೊಂಡು ಅಂತ ಹೇಳಿ ಇದನ್ನು ಕೊಟ್ಲು. ಫಸ್ಟ್ ಬಂದ ತಕ್ಷಣ ಇದ್ರ ಮೇಲೆ ನಾವೀಗ ಕಂಪ್ಯೂಟ್ರ್ ಇಡಾಕತ್ತೀವಿ. ಆಮೇಲೆ ಇದಾದಮೇಲೆ ನೆಕ್ಸ್ಟ್ ರೀ ಕೀಚೈನ್ ಹಾಕಕ್ಕೆ, ಆಮೇಲೆ ಇವು ಟಪಿಗೆ ಅಲ್ಲೊಂದು ಇಲ್ಲೊಂದು ಇಡಾಕತ್ತಿದ್ವಿ ನಾವು.
ಕಿಚನ್. ಹ್ಞೂ
ಇವು ಎಲ್ಲ ಹಾಕಕ್ಕೆ ಚಚಿ ಮೀಶೋದೊಳಗೆ ಅದು ಇದು ಸಿಗ್ತೈತ್ರಿ, ತರಿಸ್ರಿ ಅಂತಂದು ಹೇಳಿ ಆಕಿನ ಐಡಿಯಾ ಕೊಟ್ಲು ನಮಗೆ. ಇದನ್ನು ಆರ್ಡ್ರ್ ಮಾಡಿದ್ವಿ.
ಸ್ವೀಟ್ ಹೋಮ್ ಅದು.
ಹ್ಞೂ ಅದನ್ನು ನಾವು ಒಂದು ಆರ್ಡ್ರ್ ಮಾಡಿ ಎರಡು ಬಂದ್ವು ಅವು. ಅವು ಎರಡನ್ನೂ ನಾವೀಗ ಯೂಸ್ ಮಾಡಾಕತ್ತೀವಿ. ಆಮೇಲೆ ಇದು ಕುದುರೆ ಫೋಟೋ ತರ್ ತರಿಸಿದ್ವಿ ನಾವು.
ನೆಕ್ಸ್ಟ್ ಕುದುರೆ ಫೋಟೋ.
ಹ್ಞೂ ತರಿಸಿಲ್ಲ, ನಾವು ಹೋಗಿ ತೊಗೊಂಬಂದ್ವಿ ಹುಬ್ಳಿ ಒಳಗೆ.
ಹ್ಞೂ
ಇದನ್ನೊಂದು ತರಿಸಿದ್ವಿ. ಆಮೇಲೆ ಇದು ಇದು ಜಾಸ್ತಿ ಇದು ಹಾಕಿದ ಮೇಲೆ ಇದು ಟೈಲ್ಸ್ ಕಂಡಂಗೆ ಕಾಣಕತ್ತೈತಿ ಇದು.
ಹೌದು,
ಇದು ಇದನ್ನು ಮೀಶೋದೊಳಗೆ ನಾವು ಆರ್ಡ್ರ್ ಮಾಡಿದ್ವಿ. ಯಾಕಂದ್ರೆ ಇದನ್ನು ಪೇಂಟ್ ಹಚ್ಚಿದ್ವಲ್ರಿ ಮನೆಗೆ, ನಾನು ಇಲ್ಲಿ ನಿಂತ್ಕೊಂಡು ಸಾರು ಅದನ್ನೆಲ್ಲ ಒಗ್ಗರಣೆ ಕೊಡೋ ಮುಂದೆ ಎಣ್ಣೆ ಅದು ಎಲ್ಲ ಸಿಡ್ದು ಸಿಡ್ದು ಗೋಡೆಗೆಲ್ಲ ಹಿಂಗೆ ಇಲ್ಲಿ ಆಗೈತೆ ನೋಡ್ರಿ, ಇಲ್ಲಿ ಮಟ್ಟ ಹೋಗೈತಿ, ಹಿಂಗೆ ಕಲಿ ಕಲಿ ಆಗಾಕತ್ತಿತ್ತು. ಅದನ್ನ ನಾನೀಗ ನೆಲಪಲ ಒರೆಸ್ಕೊಳ್ಳೋ ಮುಂದೆ ಅದನ್ನೇನೋ ಸಬ್ಕರ್ ಪುಡಿ ಹಾಕಿ ಸ್ವಲ್ಪ ಒರೆಸ್ಕೊಳಕತ್ತೀನಂದ್ರೆ ಪೇಂಟ್ ಅದ್ರ ಜೊತೆನ ಬರಾಕತ್ತಿ ಬಿಡುತ್ತೆ ಎಲ್ಲ. ಹಾಗಾಗಿ ನಮ್ಮ ನಸ್ರಿನ್ ಏನಂದ್ಲು, ಚಚಿ ಇಂಥ ತರಿಸಿ ಹಚ್ಚಿರಿ ಗೋಡೆಗೆ, ನೀವೇನಾದ್ರೂ ಒಗ್ಗರಣೆ ಕೊಟ್ರಿ ಅಂತಂದು ಹೇಳಿದ್ರೆ ಅದೇನು ಎಣ್ಣೆ ಎಣ್ಣೆ ಇದ್ದಿದ್ದು ಇರ್ತೈತಲ್ಲ, ಇದನ್ನು ಸ್ವಲ್ಪ ಸವ್ಕರ್ ಪುಡಿಲಿ ಇದನ್ನು ಒರೆಸ್ಕೊಂಡ್ಬಿಟ್ಟೆ ಅಂದ್ರೆ ಇದು ಪೂರ ಜಿಡ್ಡು ಜಿಡ್ಡು ಎಲ್ಲ ಹೋಗ್ಬಿಡ್ತೈತಿ, ನೋಡೋಕೆ ಚಂದನೂ ಕಾಣ್ತೈತಿ ಕಿಚನ್ ಮ ರೂಮ್ ಅಂತಂದು ಹೇಳಿದ್ಲ. ಆತು ಅಂತಂದೇಳಿ ಇದನ್ನು ತರಿಸಿ ಇದನ್ನು
ಕಿಚನ್ ರೂಮ್ ಬ್ಯಾರೆ ಮತ್ತು ಆ ರೂಮ್ ಬೇರೆ ಇಲ್ಲ, ನಮಗೆಲ್ಲರೂ ಮುಂದೆ.
ಇದಷ್ಟ ಕಿಚನಿಂದ ಇದು ಕಟ್ಟಿ, ಈ ಹಾಂ ಕಿಚನ್ ಕಟ್ಟಿ ಕಿಚನ್ ಕಟ್ಟಿಗೆ ಇದನ್ನು ತರಿಸಿದ್ವಿ.
ಹಾಂ, ಕಿಚನ್ ಕಟ್ಟಿ ಅನ್ನ.
ಆಮೇಲೆ ಫ್ರಿಜ್ ಈ ಮನೆಗೆ ಬಂದಾದ್ಮೇಲೆ ಫಸ್ಟ್ ದೊಡ್ಡ ಅಮೌಂಟ್ ಕೊಟ್ಟು ತೊಗೊಂಡಿದ್ದು ಏನಂತಂದು ಹೇಳಿದ್ರೆ ಫ್ರಿಜ್. ಫ್ರಿಜ್ ನಮಗೆ ಭಾಳ ಯೂಸ್ಫುಲ್ ಆಗೈತಿ ತೊಗೊಂಡ್ಮೇಲೆ.
ಯೂಸ್ಫುಲ್ ಆಗೈತಿ. ನಂದು ಆಸೆ ಇತ್ತು ಅದು ಫ್ರಿಜ್ ತೊಗೋಬೇಕಂತ ಹೇಳಿ.
ಹ್ಞೂ ಭಾಳ ದಿನದ ಆಸೆನೇ ಇತ್ತು ರೀ ನಾವು ಒಂದು ಫ್ರಿಜ್ ತೊಗೋಬೇಕಂತಂದು ಹೇಳಿ. ಆಮೇಲೆ ಈಗ ಹಾಲು, ಮೊಸರು, ಆಮೇಲೆ ತರಕಾರಿ, ಇಲ್ಲಿ ತರಕಾರಿ ಇಡಕ್ಕಂತ್ರ ಜಾಗನೇ ಇಲ್ಲರಿ ನಮಗೆ, ಇಲ್ಲೆಲ್ಲ ಹ ಇಟ್ಟು ಬಿಡ್ತೈತೆ ನಾನು. ಆಮೇಲೆ ಜಲ್ದಿನ ಬಾಡಿ ಹೋಗ್ಬಿಡ್ತೈತೆ ರೀ ಕೊತ್ತಂಬರಿ ಅದನ್ನೇನಾದ್ರು ತಂದ್ವಿ ಅಂತಂದು ಹೇಳಿದ್ರೆ ಗುರುವಾರ ದಿನ ಅಷ್ಟೇ ನಾನು ಯೂಸ್ ಮಾಡ್ತಿದ್ದೆ ರೀ. ಮತ್ತು ಶುಕ್ರವಾರ ದಿನ ಆದಮೇಲೆ ಅದು ಏನೋ ಸೊಪ್ಪು ಇರಲಿ ಕೊಳ್ತು ಬಿಡ್ತೈತೆ, ಅದು ಸುಮ್ಮನೆ ವೇಸ್ಟ್ ಆಗ್ಬಿಡ್ತೈತೆ, ಚೆಲ್ಲದಾಗ್ಬಿಟ್ಟೈತೆ. ಹಂಗೆ ಫ್ರಿಜ್ ತೊಗೊಳ್ಳೇಬೇಕು, ತೊಗೊಂಡ್ರೆ ಭಾಳ ನಮ್ಗೆ ಯೂಸ್ ಆಕತಿ ಅಂತೇಳಿ ಗೋದ್ರೇಜಿಂದ ಅದು.
ಮಮ್ಮಿ, ಫ್ರಿಜ್ಜಿದ ಹೆಸರು ಏನಾಯ್ತಲ್ಲ?
ಆಮೇಲೆ ಅದಕ್ಕೆ ಈ ಫ್ರಿಜ್ ತೊಗೊಂಡು ಈ ಫ್ರಿಜ್ ಒಳಗನ ಇವಾಗ ನೋಡಕತ್ತೀರಿ ನೀವು, ಈ ಫ್ರಿಜ್ ತೊಗೊಂಡಿವಿ, ಫ್ರಿಜ್ ಒಳಗೆ ಇಡ ಅಂತದ ಇವನ್ನ ಬಾಕ್ಸ್ ತೊಗೊಂಡಿವಿ ಮತ್ತು ಆರ್ಡ್ರ್ ಮಾಡಿ ಅದ್ರೊಳಗೆ ನೋಡ್ರಿ ಈಗ ಎಷ್ಟು ಚಂದೆಲ್ಲ ತರಕಾರಿ ಅದನ್ನೆಲ್ಲ ಇಡಾಕತ್ತಿದ್ವಿ, ಭಾಳ ಯೂಸ್ ಆಗೈತೆ ರೀ.
ಗೋದ್ರೇಜ್.
ಆಮೇಲೆ ತತ್ತಿನೂ ನೋಡ್ರಿ ಇಲ್ಲಿ ತತ್ತಿ ತೊಗೊಂಡಿವಿ, ಮತ್ತು ಫ್ರಿಜ್ನಾಗ ಇಡಕನ ಇಲ್ಲ.
ತತ್ತಿಯನ್ನು ಮರಿ ಹಾಕ್ಯಾವ ನಾವು.
ತಿನ್ನೋದು ಪಪ್ಪ, ಅದ ಆಮ್ಲೆಟ್ ಮಾಡಿ ತಿನ್ನೋದು.
ಹ್ಞೂ ಆಮ್ಯಾಗ ನಮ್ಮ ಲೈಫ್ ಒಳಗೆ ನಾವು ಫಸ್ಟ್ ಟೈಮ್ ಕ್ಯಾಶ್ ಕೊಟ್ಟು ತೊಗೊಂಡಿರೋಂಥ ವಸ್ತು ಇದೆ ಫ್ರಿಜ್.
ಹ್ಞೂ ಇದು ಫ್ರಿಜ್ ಒಮ್ಮಕ್ಲೆ ಅಮೌಂಟ್ ಕೊಟ್ಟು ತೊಗೊಂಡು ಮನೆಗೆ ಬಂದದ್ದು ಇದು ಒಂದು.
ಇದು
ಆಮೇಲೆ ಅಜ್ಮೀರ್ ಬಾಬಾರ್ದು ಫೋಟೋ, ಇದನ್ನು ಆರ್ಡ್ರನ್ನ ಮಾಡಿದ್ರು ನಮ್ಮ ಮನೆಯವ್ರು.
ಗೋದ್ರೇಜ್.
ಇದ್ರದ್ದು ಏನಪ್ಪ ಅಂತಂದು ಹೇಳಿದ್ದು ಇದು ಕಟ್ಟ ಹಾಕಿಸ್ಕೊಂಬಂದಿವಿ.
ಬರೀ ಫೋಟೋ ಬರೀ ಫೋಟೋ ಅಷ್ಟು ನಾನು ಆರ್ಡ್ರ್ ಮಾಡಿ ತರಿಸಿದ್ದೆ.
ಹ್ಞೂ
ಅದನ್ನು ಕಟ್ ಹಾಕ್ಸ್ಕೊಂಬಂದು ಹುಬ್ಳಿ ಹೋಗಿ ಮತ್ತೆ ಅದನ್ನು
ಇದು ಕಟ್ ಹಾಕಿಸ್ಕೊಂಬಂದ ಅದು ಬರೋ ಮುಂದನ ಆ ಫೋಟೋ ತೊಗೊಂಬಂದಿದ್ದು ನಾವು, ಕುದುರೆ ಫೋಟೋ.
ಕುದುರೆ ಫೋಟೋ.
ಹಾಂ, ಇವೆರಡು ತೊಗೊಂಬಂದ್ವಿ. ಇದಾದ್ಮೇಲೆ ನೆಕ್ಸ್ಟ್ ಐಫೋನ್
ಹೆವಿ ಅಮೌಂಟೆ
ಐಫೋನ್.
ಐಫೋನ್.
ಐಫೋನ್ ತೊಗೊಂಡ್ವಿ ರೀ.
ಐಫೋನ್ಲಿ ವಿಡಿಯೋ ಮಾಡ್ಬೇಕಂತ ನಮಗೆ ಭಾಳ ಮನಸ್ಸಿತ್ತೆ.
ಹ್ಞೂ
ಸೊ ಈಗ ಮಾಡಕತ್ ಮತ್ತು ನಾವೀಗ ನಾಲ್ಕು ತಿಂಗಳ ಮ್ಯಾಗ ಆತು ಈಗ.
ಹ್ಞೂ ಐಫೋನ್ ತೊಗೊಂಡ್ವಿ. ಇದಕ್ಕೆ ನಾವು ಸ್ವಲ್ಪ ದುಡ್ಡು ಕೊಟ್ವಿ, ಆಮೇಲೆ ಇದಕ್ಕಂತ ಪ್ರಕಾರ ತೊಗೊಂಡ್ವಿ. ಒಟ್ಟು ಐಫೋನ್ ಅಂತ ತೊಗೊಂಡ್ವಿ ನಾವು ಈ ಮನೆಗೆ ಬಂದಮೇಲೆ. ಆಮೇಲೆ ಇದು ತಗೊಂಡಾದ್ಮೇಲೆ ಇದು ರೀ ಫ್ರಿಜ್ ಜೋಡಿ ಬಂದಿತ್ತಲ್ಲ ಗಿಫ್ಟ್,
ಏನದು? ಹಾಂ
ಇದನ್ನು ಬಂತು.
ಹೌದು, ಅಂತ ಏನು ಹೆವಿ ಇಲ್ಲಿ ಪ್ಲಾಸ್ಟಿಕ್ ಇವು.
ಇದನ್ನು ಫ್ರಿಜ್ ಒಟ್ಟು ಗಿಫ್ಟ್ ಕೊಟ್ರು ಅವರು.
ಇವಷ್ಟ ಪ್ಲಾಸ್ಟಿಕ್ ಪಪ್ಪ, ಇವ ಐತಲ್ಲ ಎಲ್ಲ ಕಾಜಿನ ಇವ.
ಹೌದನ್ನ?
ಹಾ.
ಹ್ಞೂ ಆಮ್ಯಾಗ ಸುಮ್ಮನೆ ನಾವೇನು ತರಕ್ಕೆ ಹೋಗಿದ್ದಲ್ಲ ಫ್ರಿಜ್, ಆವಾಗ ಏನು ಆಫರ್ ಇದ್ದಿದ್ದಿಲ್ಲ ಅವು.
ಹ್ಞೂ
ಏನು ಆಫರ್ ಇಲ್ಲಪ್ಪ ಅಂತ ಹೇಳಿದ್ರು ಪಾಪ ಅವ್ರು ಅಂದ್ರೆ ಗಿಫ್ಟ್ ಕೊಟ್ರು ನಮಗೆ.
ಅವ್ರ ಅಂಗಡಿಯವ್ರು ಹೇಳಿದ್ರೆ ಅದು ಆಫರ್ ಇದ್ದಾಗ ಏನಾದ್ರು ನಿಮ್ಗೆ ಕೊಡೋಬೇಕಾ ಇದು ಇರ್ತೈತೆ ರೀ, ಈಗೇನು ಆಫರ್ ಇಲ್ಲ, ಆದ್ರೆ ನಿಮ್ಮ ಮನ್ಸು ಯಾಕೆ ನೋಯಿಸ್ಬೇಕು, ತಗೋರಿ ಇದನ್ನ ಹೋಗಿ ಚಾ ಮಾಡ್ಕೊಂಡು ಕುಡೀರಿ ಅಂತಂದೇಳಿ.
ಹ್ಞೂ ಆಫರ್ ಐತಿ, ನೀವೇನು ಪಾಪರ್ ಹಾಕ್ಬೇಡ್ರಿ, ತಗೋರಿ ನಿಮಗೆ ಕೊಡ್ತೇವೆ ನಾಲ್ಕು ಬಟ್ಲ ನಾಲ್ಕು ವಾಟೆ ಅಂಥೇಳಿ ಕೊಟ್ಟು ಕಳ್ಸಿದ್ರೆ.
ಹ್ಞೂ ಅದನ್ನು ಕೊಟ್ಟು ಕಳಿಸಿದ್ರೆ.
ಹಾಂ ನೆಕ್ಸ್ಟ್ ಕುರ್ಚಿ.
ಹ್ಞೂ ಆಮೇಲೆ ನೆಕ್ಸ್ಟ್ ಇಲ್ಲಿ ಹೊರಗೆ ಐತ್ರಿ ಅದು. ಹ್ಞೂ
ಕುರ್ಚಿ ತಂದೆ ತಂದೀವಿ, ಮನೆಗೆ ಯಾಕೆ ಗೆಸ್ಟ್ ಬರಾಕತ್ತಿಲ್ಲ.
ಹ್ಞೂ
ಗೆಸ್ಟ್ ಬರ್ತಾರೆ, ಆದರೆ ಉಪ್ಪಿಟ್ಟು ತಿನ್ನೋ ಗೆಸ್ಟ್ ಬರ್ತಾರೆ. ಈಗ ಬಂದಾರ ನೋಡಿ ಇಲ್ಲಿ ನಮ್ಮ ಗುಡ್ಡ.
ಈ ಕುರ್ಚಿನ ತೊಗೊಳಕ್ ಕಾರಣ ಏನು ಅಂತಂದು ಹೇಳಿದ್ರೆ ನಮಗೆ ಒಳಗಡೆ ಇಡಕ್ಕೆ ಜಾಗ ಇಲ್ಲ, ಆದ್ರೂ ಕುರ್ಚಿ ತೊಗೊಂಡ್ವಿ.
ಅದು ತೊಗೊಂಡೇವು ನಾವು.
ಯಾಕಂತ ಹೇಳಿದ್ರೆ ಈಗ ಯಾರಾದ್ರೂ ಗೆಸ್ಟ್ ಬಂದಿರ್ತಾರೆ ಮನೆಗೆ, ಅವರಿಗೆ ಬಂದ ತಕ್ಷಣ ಬರೀ ಕುಂದ್ರಿ ಅಂತೇಳಿ ಬರೀ ಚಾಪಿ ಹಾಸಿ ನೆಲ ಮೇಲೆ ಕುಂದರ್ಸೋದಾಗ್ತತೆ.
ಅವ್ರ ಒಳಗೆ ಕರಂಗನೇ ಇಲ್ಲ, ಹೊರಗೆ ಚೇರ್ದ ಹೊರಗೆ ಕುಂತ ಬಿಡ್ರಿ ಅನ್ನೋದು.
ಹ್ಞೂ ಹಾಗೆ ಮತ್ತು ಇಲ್ಲಿ ನಮ್ಮದು ಹೊರಂಡ ಮಸ್ತ್ ಐತಿ, ಹೊರಗಡೆ ಇಲ್ಲಿ ಗಾಳಿ ಮಸ್ತ್ ಬರ್ತೈತಿ ಅಂತೇಳಿ ಇಲ್ಲಿ ಹಾಕಿದ್ರೆ ಕುಂದಿರ್ತಾರೆ ಆರಾಮ್ಸೆ ಅಂತಂದೇಳಿ ಇದನ್ನು ನಾಲ್ಕು ಕುರ್ಚೆ ತೊಗೊಂಡ್ವಿ. ಮಸ್ತ್ ಅದಾವ ಕುರ್ಚೆ. ತೊಗೊಂಡು ತೊಗೊಂಡ್ವಿ, ಅದನ್ನ ಅಲ್ಲೇ ಇಟ್ಬಿಟ್ಟೆ. ಇಟ್ಟು ಅದ್ರ ಮೇಲೆ ಒಂದು ಹೊಚ್ಚಿ ಇಟ್ಬಿಟ್ಟಿದ್ದೆ ನಾನು.
ಚಾಪಿ.
ಆಮೇಲೆ ಏನು ಮಾಡಿದೆ, ಇಲ್ಲಿಟ್ರೆ ಏನೋ ತೊಗೊಂಡು ತೊಗೊಂಡು ಹುಡುಗರ ಕುಂದಿರ್ತಾವು ಅಂತಂದೇಳಿ ಒಂದು ಬ್ಯಾರಲ್ ಅಲ್ಲಿ ಶಿಫ್ಟ್ ಮಾಡಿದೆ. ಈ ಕುರ್ಚೆನ ಇಲ್ಲಿ ಶಿಫ್ಟ್ ಮಾಡಿದೆ. ಇದ್ರ ಮೇಲೆ ನಾ ಬಂಡೆ ಬಿಟ್ಟು ಹೇರ್ಬಿಡ್ತೀನಿ, ತೊಗೊಂಡು ಕುಂದ್ರಂಗ ಇಲ್ರಿ ಅವ್ರು, ಹಂಗೈತಿ. ಆಮೇಲೆ ಇದು
ಚಪ್ಪಲ್ ಸ್ಟ್ಯಾಂಡ್.
ನಮ್ಮ ಚಪ್ಪಲ್ ಸ್ಟ್ಯಾಂಡ್. ಈ ಸ್ಟ್ಯಾಂಡ್ ತೊಗೊಂಡ್ವಿ ನಾವು, ಚಪ್ಪಲ್ ಸ್ಟ್ಯಾಂಡ್.
ಅದು ಮತ್ತೆ ಮೀಶೋದೊಳಗೆ ಆರ್ಡರ್ ಮಾಡ್ಯಾವ.
ಹ್ಞೂ
ಹ್ಞೂ
ಈಗೂ ಈಗ ನಮ್ಮ ಪಪ್ಪ ಅಂದ ಬ್ಯಾರೆ, ನಂದ ಬ್ಯಾರೆ, ನಮ್ಮ ಮಮ್ಮಿಂದ ಬ್ಯಾರೆ, ನಮ್ಮ ದೀದಿಂದ ಬ್ಯಾರೆ, ಎಲ್ಲ ಬ್ಯಾರೆ ಬ್ಯಾರೆ ಮಾಡಿಬಿಟ್ಟೆ ನಾವು.
ಚಪ್ಪಲ್ ಅದಲ್ಲ. ಹ್ಞೂ
ಈ ಚಪ್ಪಲ್ ಸ್ಟ್ಯಾಂಡ್ ತೊಗೊಂಡ್ವಿ. ಇಲ್ಲಾಂದ್ರೆ ನಾವು ಸ್ಲಿಪ್ಪರ್ ಎಲ್ಲ ಎಲ್ಲಿ ಬಿಡ್ತಿದ್ವಿ ಅಂತ ಹೇಳಿದ್ರೆ ಆ ಮೂಲೆ ಬಿಟ್ಬಿಡ್ತಿದ್ವಿ ಅಷ್ಟು ಹೋಗಿ.
ಹೌದು.
ಹುಡುಗರು ಶಾಲಿ ಬೂಟು, ನಮ್ಮ ಸ್ಲಿಪ್ಪರ್, ಆಮೇಲೆ ಹೊಸವು ಎಲ್ಲಾರ ಹೊರಗಡೆ ಹಾಕೊಂಡು ಹೋಗೋ ಹೊಸ ಸ್ಲಿಪ್ಪರ್ ತೊಗೊಂಬಂದ್ರೆ ಎಲ್ಲವನ್ನೂ ಅಲ್ಲೇ ಇಟ್ಬಿಡ್ತಿದ್ವಿ ನಾವು. ಅವು ಮಳೆ ಬಂದು ಏನಾಕದ್ವು ಅಂತ ಹೇಳಿದ್ರೆ ಎಲ್ಲ ನೆಂದು ನೆಂದು ತೊಯ್ದು ಆಮೇಲೆ ಕಟ್ಟ ಹಾಕತ್ಬಿಟ್ಟು ಮ್ಯಾಲಿದೆಲ್ಲ ಪೇಂಟ್ ಗಿಂಟ್ ಎಲ್ಲ ಹೋಗಕತ್ಬಿಡ್ತು. ಹಂಗಾಗಿ ಇದನ್ನ ಮತ್ತೆ ಮಿಶೋದೊಳಗೆ ಆರ್ಡ್ರ್ ಮಾಡಿ ಇದು ಸೇಫ್ಟಿ ಇರ್ತೈತಿ, ಆಮೇಲೆ ಕ್ಲೀನ್ ಮಸ್ತ್ ಕಾಣಿಸ್ತೈತಿ ಇದ್ರೊಳಗೆ ಇಟ್ಟು ಸ್ಲಿಪ್ಪರ್ ಅಂತಂದು ಹೇಳಿದಂತೇಳಿ ಇದನ್ನು ತರಿಸಿದ್ವಿ. ಇದು ತರಿಸಿದ ಮೇಲೆ ಭಾಳ ಯೂಸ್ ಆತು ನಮಗೆ.
ಏನಿದು ಮತ್ತೆ
ಆಮೇಲೆ ನಾನು ಸಂಪಾದನೆ ಮಾಡಿದ್ರು ಅಂತ ಎರಡು ವಸ್ತು, ಇದೊಂದು ಅಲ್ಲಿ
ಬುಟ್ಟಿ ಬುಟ್ಟಿ
ಆಮೇಲೆ ಅಲ್ಲೊಂದೈತಿ.
ಹಸ್ರದ ಬಕೆಟ್ ಒಂದು ಐತಲ್ಲ ಒಳಗಡೆ, ಇದನ್ನ ಏನು ನಾವು ದುಡ್ಡು ಕೊಟ್ಟು ತೊಗೊಂಡಿಲ್ಲ, ಏನು ಹುಬ್ಳೆ ತೊಗೊಂಡಿಲ್ಲ, ಏನಿಲ್ಲ ರೀ.
ಹಾಂ ಹ್ಞೂ
ನಾವು ತಲೆ ಬಾಚ್ಕೊಂಡಾಗ ಕೂದ್ಲಂತ್ರ ಭಾಳ ಉದುರ್ತಾವ್ರಿ ಈಗ ಆಲ್ಮೋಸ್ಟ್. ಈಗ ಎಲ್ಲೇ ಒಂದು ಚೆಲ್ಲನೂ ಬಾಡ್ದ್ರಿ, ಗಾಳಿಗೆ ಹಾರಾಡ್ಬಿಡ್ತಾವೆ ಅಲ್ಲಿ ಇಲ್ಲಿ. ಅದಕ್ಕೆ ಒಂದು ಪ್ಲಾಸ್ಟಿಕ್ ನಾಳಿ ಒಳಗೆ ಕೂಡಿಟ್ಟು ಕೂಡಿಟ್ಟು ಇದನ್ನೊಂದು ಬುಟ್ಟಿ ತೊಗೊಂಡೆ.
ಬುಟ್ಟಿ ತಗೊಂಡ್ವಿ.
ಆಮೇಲೆ ಅದೊಂದು ಬಕೆಟ್ ತೊಗೊಂಡೆ ಈ ಮನೆ ಬಂದಮೇಲೆ.
ಇಷ್ಟು ಬಿಟ್ಟು ಮತ್ತು ನಾವು ತೊಗೊಂಡಿರುವಂಥ ವಸ್ತುಗಳು ಭಾಳ ಅದಾವು.
ಮತ್ತೇನದವು
ಮತ್ ನಿಂದೊಂದು ಚಶ್ಮಾ.
ಚಶ್ಮಾ ತೊಗೊಂಡು ನಾನು ಮೂರು ವರ್ಷದ ಮ್ಯಾಗ ಆಗ್ತದೆ.
ರೀಸೆಂಟಾಗಿ ಈಗ ತೊಗೊಂಡಿದ್ದು ನಿಮ್ಗಂತೂ ಗೊತ್ತಾಯ್ತು ನಾ ಏನು ತೊಗೊಂಬಂದೀನಿ ಬ ಬೆಳ್ಳಿ ಬಂಗಾರ ಅಂತಂದು ಹೇಳಿ. ಇವಾಗ ಅದನ್ನ ತೋರಿಸ್ತೀನಿ ರೀ ನಾನು. ಈ ಮನೆಗೆ ಬಂದಮೇಲೆ ಏನೇನೆಲ್ಲ ಖರೀದಿ ಮಾಡಿದ್ವಿ ನಾವು.
ಸಿಕ್ಕಂತ ಬಿಡು ಮಮ್ಮಿ ಅವು.
ಹ್ಞೂ ಹ್ಞೂ ತಮ್ಮನ ಚೈನ್ ರೀ, ಇವನ್ ತೊಗೊಂಬಂದ್ವಿ ಮೊನ್ನೆ ಮೊನ್ನೆ
ಆ್ಯಕ್ಚುಲಿ ಈಗ ನಾವು ಎಲ್ಲ ತೋರ್ಸೇವಿದ್ದಾನೆ, ಆದ್ರೆ ಇನ್ನೊಮ್ಮೆ ತೋರ್ಸೋಕೆ ಏನು ಕಾರಣ ರೀಪ ಅಂತೇಳಿದರೆ, ಈ ಮನೆಗೆ ಬಂದ ಮ್ಯಾಗ ನಾವು ಏನೇನು ವಸ್ತು ತೊಗೊಂಡೇವ ಅಂಥೇಳಿ ತೋರ್ಸಾಕತ್ತೇವೆ ರೀ ನಿಮಗೆ.
ತೋರ್ಸಕತ್ತೆ. ಆಮೇಲೆ ನನ್ನ ಚೈನ,
ಪಪ್ಪ ಬ್ಯಾಸ್ಲೆಟ್.
ಇದೊಂದು ಬ್ರೆಸ್ಲೆಟ್ ರೀ.
ಮತ್ತು ಕಾಲುಂಗ್ರ.
ಇವು ತೊಗೊಂಬಂದು ಈಗ ಎಷ್ಟು ಒಂದು ವಾರ ಆಗೈತಿ ಇವನ್ ತೊಗೊಂಬಂದು. ಇವು ತೊಗೊಂಬಂದು ಒಂದು ತಿಂಗಳಾತು ಈಗ.
ಅವಕ್ಕೇನಂತಾರಲ್ಲ,
ಕಾಲ್ಪಿಲ್ಲಿ
ಕಾಲ್ಪಿಲ್ಲಿ.
ಇವು ಕಾಲುಂಗುರ,
ಹಾಂ,
ಕಾಲುಂಗ್ರ
ಇವು ಕಾಲ್ಪಿಲ್ಲಿ, ಇವು ಇವು ಕಿವಿ ರಿಂಗ್ ತಮನ್ನಾಗ.
ಅಂದ್ರ
ತಮನ್ನಾಗ.
ಹ್ಞೂ ಇವು ತಮ್ಮನಾಗ, ಹ್ಞೂ ಇವು ತಮನ್ನಾಗ, ಇವು ನನಗೆ, ಇದು ನಮ್ಮ ಮನೆಯವ್ರಿಗೆ, ಇದು ತಮನ್ನಾಗ.
ನನಗ ಭಾಳ ತಗೊಂಡಾರ.
ಮತ್ತೇನು ತೊಗೊಂಡು ನಿಮ್ಮ ಮನೆಗೆ ಬಂದಮೇಲೆ?
ಇದು ಇದು ಮಮ್ಮಿ ಕಿವ್ಯಾಗಿನ ನೀನು
ಇಲ್ಲಿಲ್ಲ, ಇದಿತ್ತಲ್ಲ ಇಲ್ಲಿ ತಾಲೂಕಿಂದ
ತಾಲೂಕಿನ ತಾಲೂಕು ಇದ್ರೊಳಗೆ ಐತೆ.
ಹ್ಞೂ ಇದ್ರಾಗ ಇದ್ರಾಗ
ತಾಲೂಕನ್ನ ಕಚೇರಿ.
ಹ್ಞೂ ಇದೆ ರೀ ತಾಲೂಕು ಅಂಥೇಳಿ ತೊಗೊಂಬಂದೆ, ಎರಡು ಕಿವಿ ಹಾಕೊಂಡ್ರೆ ಬರ್ತೈತೆ ಅಂತೇಳಿ.
ಹ್ಞೂ
ಆದ್ರೆ ನಾನು ಮೂಗ್ನಾಗ ಇಟ್ಕೊಂಡಿದ್ದೆ, ಇದೇನಾತಂತೇಳಿ ಹಚ್ಚಗಾಗ್ಬಿಟ್ಟತ್ತೆ. ಅದ್ರಾಗಿಂದ ಒಂದು ತಾಲೂಕನ್ನು ತಕ್ಕೊಂಡು ಇದಕ್ಕೆ ಮೂಗ್ನಾಗ ಇಟ್ಕೊಂಡೀನಿ ರೀ ನಾನು. ಈಗ ಮೂಗು ಬಟ್ಟೆ ಆತ್ರಿ, ತಾಲೂಕು ಹೋಗಿ ಮೂಗು ಬಟ್ಟೆ ಆತದ. ಇಷ್ಟು ತೊಗೊಂಬಂದಿ ನೋಡಿರಿ ಇಷ್ಟ. ಮತ್ತು ಬಂಗಾರ ಏನು ತೊಗೊಂಡಿಲ್ಲ, ಬೆಳ್ಳಿ ಅಂತ ಇಷ್ಟ ರೀ, ಬಂಗಾರ ಇದು ತಾಲೂಕು ಅಷ್ಟ, ಮತ್ತೇನು ತೊಗೊಂಬಂದಿಲ್ಲ ರೀ ನಾವಂತ್ರ.
ಮತ್ತೇನೀಗ ಲೊಕೇಶನ್ ಶಿಫ್ಟೆ?
ಲೊಕೇಶನ್ ಶಿಫ್ಟ್ ಆತ.
ಹ್ಞೂ
ಈಗ ಮತ್ತೇನು ತೊಗೊಂಡಿವಿ ಗೊತ್ತೇನು ರೀ ನಾವು?
ಹ್ಞೂ
ಈಗ ನಾವು ಕೆಲಸ ಮಾಡೋದೇನು ಈ ಯೂಟ್ಯೂಬಿಂದ ಕೆಲಸ ಮಾಡಕತ್ತೀವಿ ನಾವು. ಅದಕ್ಕೆ ಏನು ಕೆಲ್ಸಕ್ಕೆ ಏನೇನು ಬೇಕಲ್ಲ, ಏನೇನು ಸಾಮಾನು ಅದಕ್ಕೆ ಏನು ಯೂಸ್ ಆಗ್ತವಲ್ಲ ಅದನ್ನೆಲ್ಲ ತೋರಿಸ್ಬೇಕ್ರಿ ಈಗ ನಾವು. ಅದು ಏನು ಇಲ್ಲಿ ಬಂದಮೇಲೆ ಏನೇನು ತೊಗೊಂಡೀವಿ ಅಂತೇಳಿ. ಇಲ್ಲೈತೆ ನೋಡಿರಿ ಟ್ರೈಪಾಡ್, ಹಾಂ ಇದನ್ನು ತೊಗೊಂಡ್ವಿ.
ಟ್ರೈಪೋಡ್ ಇದು.
ಇದು ತೊಗೊಳಕ್ಕೆ ಕಾರಣನೂ ಐತ್ರಿ. ನಾವು ಫಸ್ಟಿಗೆ ಹಂಗೆ ಈ ವೀಡಿಯೋ ಮಾಡ್ತಿದ್ವಿ ರೀ ನಾವು. ಈಗ ಕಾಮಿಡಿ ವೀಡಿಯೋ ಆತ, ಕಾಮಿಡಿ ವೀಡಿಯೋ ಮಾಡೋ ಮುಂದೆನೇ ಇದು ಯೂಸ್ ಆಕತ್ತ ಅಂತ ಹೇಳಿ ತೊಗೊಂಡಿದ್ದೆ. ಅವಾಗ ನಮ್ಮ ಸಾನೆ ಎಲ್ಲ ಎಂಟನೇ ತೊಂಬತ್ತನೇ ತಿದ್ಲು, ಒಂದಿನ ಶಾಲೆ ಬಿಟ್ರೆ ಏನಾಗಿಲ್ಲ ಅಂತಂದೇಳಿ ಶಾಲೆ ಬಿಟ್ಟು ಆಕಿ ಕೂಟಾಗ ನಾವು ವೀಡಿಯೋ ಮಾಡಿಸ್ತಿದ್ವಿ. ಈಗ ಟೆಂತ್ ಬಂದ್ಮೇಲೆ ಅಂತೂ ಆಕಿ ಒಂದು ದಿನನೂ ನಾವು ಶಾಲೆ ಬಿಡಿಸ್ಬಾರ್ದು, ಯಾಕಂದ್ರೆ ಟೆಂತ್ ಎಷ್ಟು ಇಂಪಾರ್ಟೆಂಟ್ ಮಕ್ಳಿಗೆ ಅನ್ನೋದು ನಿಮ್ಗೆ ಟೆಂತ್ ಟೆಂತ್ ಎಷ್ಟು ಇಂಪಾರ್ಟೆಂಟ್ ಮಕ್ಳಿಗೆ ಅನ್ನೋದು ನಿಮ್ಗೆ ಗೊತ್ತೈತ್ರಿ.
ಟೆಂಟ್ ಏನೋ ಟೆಂತೆ ಟೆಂತ್ ಟೆಂತ್ ಹಾಂ
ಹಾಗಾಗಿ ನಾವೀಗ ಆಕೆ ಶಾಲೆ ಬಿಡ್ಸೋದು ಬೇಡ, ಆಕೆ ಶಾಲೆಗೆ ಹೋದ್ರೂ ನಾವು ವೀಡಿಯೋ ಮಾಡೋಕೆ ನಮ್ಗೆ ಇದು ಯೂಸ್ಫುಲ್ ಆಕತಿ ಅಂತಂದು ಹೇಳಿ ಈಗ ಇದನ್ನು ನಮ್ಮ ಮನೆಯವ್ರು ಆರ್ಡ್ರ್ ಮಾಡಿ ಇದನ್ನು ತರಿಸಿದ್ರಿ. ಇದು ತರಿಸಿದ ಮೇಲೆ ನಾವು ಎಷ್ಟೊಂದು ವೀಡಿಯೋ ಮಾಡೀವಿ ರೀ ಸಾನೆ ಇಲ್ದಂಗನ. ಇದು ಭಾಳ ಚಲೋ ಐತ್ರಿ. ಇದು ಇದ್ರದಲ್ರಿ, ಇದು ಮೆಟಲ್ ರೀ, ಇದು ಹ್ಞೂ ಹನ್ನೆರಡು ನೂರು ರೂಪಾಯಿ ರೀ.
ಮೆಟಲ್ ಅದು. ಹನ್ನೆರಡು ನೂರು ರೂಪಾಯಿ ಇದಕ್ಕೆ. ಮ್ಯಾಗಿಂದ ಪ್ಲಾಸ್ಟಿಕ ಅದು.
ಇದು ಪ್ಲಾಸ್ಟಿಕ್ ಏನು ರೀ?
ಹಾಂ, ಅದು ಪ್ಲಾಸ್ಟಿಕ್, ತಳಗಿಂದ ಪೂರ ಮೆಟಲ್ ಅದು.
ಹಾಂ ಮೆಟಲ್.
ಅದೆಲ್ಲ ಮೆಟಲ್ ಅದು.
ಹ್ಞೂ ಇದು ಮಸ್ತ್ ಐತ್ರಿ ಭಾಳ. ಇದನ್ನ ಈಗ ಅಕಸ್ಮಾತ್ ಏನಾದ್ರು ಮನ್ಯಾಗ ಒಬ್ಬರ ಯೂಟ್ಯೂಬರ್ ಏನಾರು ಮಾಡಾರಿದ್ರೆ, ಏನಾರು ವೀಡಿಯೋ ಮಾಡೋದೈತೆ ಅಂತಂದು ಹೇಳಿದ್ರೆ ಇಂಥದ್ದು ತರಿಸ್ಕೊಬೋದು ನೋಡ್ರಿ. ಇದನ್ನ ಆರಾಮ್ಸೆ ಇಟ್ಟು ನೀವು ಎಲ್ಲಿ ಬೇಕಲ್ಲಿ ಇಟ್ಟು ಹಿಂಗೆ ಚಿ ವೀಡಿಯೋ ಚಾಲೂ ಮಾಡಿಟ್ರಿ ಅಂತ ಹೇಳಿದ್ರೆ ಆರಾಮ್ ವೀಡಿಯೋ ಆಗ್ತೈತಿ ಇದ್ರೊಳಗೆ. ಇದಾತು. ಆಮೇಲೆ ಈಗ ನಾವು ಹೊರಗಡೆ ಹೋಗ್ತಿರ್ತೀವಿ, ಮದ್ವೆ ಫಂಕ್ಷನ್ಗೆ ಹೋಗ್ತಿರ್ತೀವಿ, ಆಮೇಲೆ ಗುರುವಾರ ಮಾರ್ಕೆಟಿಗೆ ಹೋಗ್ತಿರ್ತೀವಿ, ಆಮೇಲೆ ಕಾಮಿಡಿ ವೀಡಿಯೋ ಮಾಡೋಕೆ ನಾವು ಹೊರಗಡೆ ಹೋಗ್ತಿರ್ತೀವಿ. ಅಲ್ಲೆಲ್ಲ ಗಾಡಿದು ಗಾಳಿದು ಭಾಳ ಕಿರಿಕಿರಿ ಆಕತ್ಬಿಡತ್ರಿ ನಮಗೆ. ಏನಾದರೂ ದೊಡ್ಡ ಒಂದು ಗಾಡಿ ಏನಾರು ಬಂತು, ಗಾಳಿ ಬಂತಂದ್ರೆ ಬರೇ ನಮ್ಮ ಮಾತು ಕೇಳ್ತಿದ್ದಿಲ್ಲ ರೀ, ಬರೇ ಗಾಳಿದು ಆಮೇಲೆ ಗಾಡಿದು ಅವಾಜ ಕೇಳೋದು ಜಾಸ್ತಿ ಆಗ್ಬಿಡ್ತೈತೆ. ಹಂಗೆ ಇದು ಬೇಡ ಬೇಡಪ್ಪ ಅಂತಂದು ಹೇಳಿ ಮತ್ತೇನು ಮಾಡಿದ್ವಿ ಅಂತ ಹೇಳಿದ್ರೆ ಇದನ್ನು ಮೈಕ್ ಆರ್ಡ್ರ್ ಮಾಡಿದ್ವಿ ನಾವು ಫಸ್ಟ್ ಸಣ್ಣದು. ಏ ಇದ್ರ ಮೈಕ್
ಅಲ್ಲಿ ಟೇಬಲ್ ಮ್ಯಾಗ ಅದಾವ,
ಸಾರಿ ಮೈಕ್ ಇದನ್ನೊಂದು ಆರ್ಡ್ರ್ ಮಾಡಿದ್ವಿ, ಆಮೇಲೆ ಇದನ್ನೊಂದು ಆರ್ಡ್ರ್ ಮಾಡಿದ್ವಿ.
ಗಾಬರಿ ಆಗಬೇಡ. ಆ್ಯಕ್ಚುಲಿ ಹೆಂಗೆ ಗೊತ್ತಾನೆ, ಇವೆಲ್ಲ ಇವು ಸಣ್ಣ ಸಣ್ಣ ಮೈಕ್ ಇವು. ಇದು ಸಿಗೋದು ಹದಿನೈದು ನೂರು ಎರಡು ಸಾವಿರ ರೂಪಾಯಿ ಒಳಗೆ ಸಿಗೈತೆ ಇದು.
ಈ ಹಾಂ ಹಾಂ
ಇದೇನೈತಲ್ಲ ಗ್ರ್ಯಾನೋರ್ ಅಂಥೇಳಿ, ಇದಕ್ಕೈತಲ್ಲ ಎರಡು ಸಾವಿರದ ಐದುನೂರು ರೂಪಾಯಿನ ಕೊಟ್ಟಿದ್ದು ಅದಕ್ಕೆ ನಾವು.
ಹಾಂ ಇದಕ್ಕೆ
ಇದೇನೈತಲ್ಲ ಉದ್ದನ ಮೈಕ್ ಐತಲ್ಲ ಇದು, ಇದಕ್ಕೆ ಕೊಟ್ಟಿದ್ದು ಹದಿನೈದು ನೂರು ರೂಪಾಯಿ ನಾವು.
ಹ್ಞೂ
ಹದಿನೈದು ನೂರಲ್ಲ, ಇದಕ್ಕೂ ಎರಡು ಸಾವಿರ ರೂಪಾಯಿನ ಕೊಟ್ಟೇವಿ.
ಹ್ಞೂ ಒಟ್ಟು ಇದು ಎರಡೂವರೆ ಸಾವಿರ ರೂಪಾಯ್ದ ಒಳಗೆ ಹೊರ್ಗೆ ಬರ್ತಾವೆ ರೀ ಇಷ್ಟಿಷ್ಟು ಸಣ್ಣ ಮೈಕ್.
ಬರ್ತಾವು ಸಣ್ಣ ಮೈಕ್ ಅದು. ಅಂಥವೇನೋ ಕ್ವಾಲಿಟಿ ಇರಂಗಿಲ್ಲ ಅದು.
ಇದು ತೊಗೊಂಡು ಇದು ತೊಗೊಂಡು ಒಂದು ವರ್ಷ ಆತ್ರಿ. ಇದನ್ನ ನಾವು ಅವಾಗ ಕಾರ್ಟೂನ್ ವೀಡಿಯೋನು ಮಾಡ್ತಿದ್ವಿ ಇದನ್ನ ಹಾಕ್ಕೊಂಡು. ಆಮೇಲೆ ಆ ಮನೆಗಿದ್ದಾಗ ನಾವು ಕಾಮಿಡಿ ವೀಡಿಯೋನು ಎಲ್ಲ ಮಾಡ್ತಿದ್ವಿ. ಇದೇನಾತಂತೇಳಿ ಬರ್ಬರ್ತಾ ಇದು ಡಲ್ ಆಗ್ಬಿಡ್ತ್ರಿ. ಇದು ಇದು ಮತ್ತು ಹೆಂಗೆ ಏನು ವರ್ಕನ ಮಾಡಾಕತ್ತಿದ್ದಿಲ್ಲ ರೀ, ಮತ್ತು ಗಾಳಿ ಆವಾಜ್ ಅದೆಲ್ಲ ಬರಾಕತ್ತು. ಇದು ಹೋತಪ್ಪ ಅನ್ನೋದ್ರಾಗ ಅಂದ್ರೆ ಮತ್ತು ನಮ್ಮ ಮನೆಯವ್ರು ಇದನ್ನು ತರಿಸಿದ್ರು. ಯಾಕಂದ್ರೆ ಈಗ ನಮ್ದು ಬಜೆಟ್ ನೋಡ್ಕೊಂಡು ತರಿಸ್ಕೋಬೇಕಲ್ರಿ ನಾವು. ಇನ್ನು ಇಲ್ಲಾಂದ್ರೆ ನಮ್ಮ ಕೆಲಸ ನಿಂತು ಬಿಡ್ತೈತ್ರಿ. ಈಗ ಕೆಲಸ ನಿಂದ್ರಬಾರ್ದು, ನಮ್ಮ ಬಜೆಟ್ ತಕ್ಕಂಗೆ ತರಿಸ್ಕೋಬೇಕಂತಂದ್ರೆ ಮತ್ತೆ ಇದು ಎರಡೂವರೆ ಸಾವಿರ ಏನ್ರಿ ಇದು, ಇದನ್ನು ತರಿಸ್ಕೊಂಡ್ವಿ.
ಹ್ಞೂ
ಮತ್ತೆ ಇದು ಈಗ ತರಿಸ್ಕೊಂಡು ಈಗ ಭಾಳ ದಿನ ಆತ. ಇದು ಈಗ ಹೆಂಗೆ ಆಗತೈತೆ ಅಂತ ಹೇಳಿದ್ರೆ, ಈಗ ಮನ್ಯಾಗ ಮಾಡಾಕತ್ತಿದ್ರೆ ಕರೆಕ್ಟ್ ಬರ್ತೈತೆ, ಓಕೆ ರೀ. ಈಗ ಏನಾದರೂ ಹೊರಗಡೆ ಹೊಂಟಿವಿ ಅಂತಂದು ಹೇಳಿದ್ರೆ ಅದು ಭಾಳ ಆವಾಜ್ ಬರ್ತೈತೆ ರೀ, ಇದ್ರೊಳಗೆ ಗಾಳಿದೆಲ್ಲ ಬರ್ತೈತಿ. ಇದು ಸ್ವಲ್ಪ ಯಾಕಂದ್ರೆ ಡಲ್ ಆಗ್ಬಿಡ್ತಾವ್ರಿ. ಯಾಕಂದ್ರೆ ಎಷ್ಟು ನಾವು ರೊಕ್ಕ ಹೆವಿ ಕೊಟ್ಟು ತೊಗೊಂತೀವಿ ಅಂತ ಹೇಳಿದ್ರೆ ಅಷ್ಟು ಚಲೋ ನಮಗೆ ಐಟಮ್ ಸಿಗ್ತಾವೆ. ನಾವು ಬಜೆಟ್ ಕಡಿಮೆ ತಕ್ಕಂಗೆ ನಾವು ತೊಗೊಂಡ್ವಿ ಅಂದ್ರೆ ಇವು ಒಂದು ವರ್ಷವೂ ಬರೋದಿಲ್ಲ. ಇವು ತೊಗೊಂಡ್ರು ಏನಪ್ಪ ಉಪಯೋಗನೇ ಇಲ್ಲ. ಆದ್ರೆ ಆಗಿನ ಪೂರ್ತಿ ನಾವು ತೊಗೊಳ್ಳೇಬೇಕಾಗಿತ್ತು, ತೊಗೊಂಡಿವಿ. ಇದಾದ್ಮೇಲೆ ಮತ್ತೀಗ ಬೇಡ ಬೇಡ ಹಗಲೆಲ್ಲ ಕಿರಿಕಿರಿ ಮೈಕಿಂದ ಭಾಳ ನಮಗೆ ಪ್ರಾಬ್ಲಮ್ ಆಕತೈತಿ ಅಂತಂದು ಹೇಳಿ ಈಗ ಏನು ಮಾಡಿದ್ರು ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ರೀ ಇನ್ನು ಒಂದು ವಾರ ಆತ್ರಿ ಇದನ್ನು ತರಿಸಿ, ನಮ್ಮ ಮನೆಯವರು ಇದನ್ನು ತರಿಸಿದ್ರಿ ಸರ್ಮೋನಿಕ್.
ಏನು ತೊಗೊಂಬಂದೇವು ಈಗ? ಸರ್ಮೋನಿಕ್.
ಇದು ಅಂತೂ ಐತ್ರಿಪ್ಪ ಮೈಕು ಮಸ್ತ್ ಐತಿ ನೋಡ್ರಿಪ್ಪ. ಇದು ಮೈಕ್ ಭಾಳ ಮಸ್ತ್ ಐತ್ರಿ. ಇದ್ರಾಗ ಏನು ಆವಾಜ್ ಬರಂಗೆ ಕ್ಲಿಯರಾಗಿ ನಮಗೆ ಏನು ವಾಯ್ಸ್ ಬರ್ತೈತಲ್ಲ ಅದು ಅಷ್ಟ ಕೇಳ್ತೈತೆ ಹೊರತು ಎಂಥ ಬಿರುಗಾಳಿ ಬಿಡಲಿ, ಎಂಥ ಗೊ ಜೋರು ಟ್ರೈನಿಂದ ಆವಾಜ್ ಬಂದ್ರೂ ಕೇಳೋದಿಲ್ಲ ರೀ ಇದು. ಅಷ್ಟು ಚಲೋ ಐತ್ರಿ ಇದು. ಇದಕ್ಕೆ ಎಷ್ಟು ಕೊಟ್ರಿ ನೀವು?
ಇದಕ್ಕೆ ಕಟ್ಟಿದ್ದ ಹದಿಮೂರು ಸಾವಿರದ ಚಿಲ್ಲರೆ ಕೊಟ್ಟೆ ಇದಕ್ಕೆ.
ಹ್ಞೂ ಇದು ನೋಡ್ರಿ ಈಗ ತರಿಸಿದ್ವಿ. ಆದ್ರೆ ಇದು ತರ್ಸಿದ ಮೇಲೆ ಒಂದು ಸರನೂ ಇದನ್ನು ಮಾ ಯೂಸ್ ಮಾಡಿಲ್ಲ ನಾವು, ತೋರ್ಸಾಕತ್ತೇವೆ ಅಷ್ಟೆ.
ಇನ್ನೂ ಯೂಸ್ ಮಾಡಿಲ್ಲ.
ಇವತ್ತು ಇವತ್ತು ಮಾಡ್ತೀವಲ್ರಿ ಸೆಂಟಿಮೆಂಟ್ ವೀಡಿಯೋ, ಇವತ್ತು ಇದನ್ನು ಹಾಕ್ಕೊಂಡು ಮಾಡೋಣ್ರಿ.
ಹ್ಞೂ ಹ್ಞೂ
ಇವಿಷ್ಟು ತರಿಸಿದಾದ್ಮೇಲೆ ಮತ್ತೊಂದು ಇದನ್ನು ತರಿಸಿದ್ವಿ ರೀ, ಸಣ್ಣದು ಟ್ರೈಪಾಡ್.
ಇದು ನೋಡಕ್ಕೆ ಛೋಟ ಬಡ ಧಮಾಕ ಇದ್ರದ್ದು.
ಹ್ಞೂ ಇದು ಮಸ್ತ್ ಐತ್ರಿ ಇದು ಬ್ಲಾಗಿಂಗ್ ಮಾಡೋಕಾದ ಬ ಹಾಂ
ಅದು ಮ್ಯಾಗಿಂದ ಐತಲ್ಲ ಮೆಟಲ್, ಅದು ಕಬ್ಬಿಣದ ಮ್ಯಾಗಿಂದ.
ಇದು ಮೆಟಲ್ ರೀ, ಇದು ಪ್ಲಾಸ್ಟಿಕ್ ರೀ.
ಹಾಂ, ಪ್ಲಾಸ್ಟಿಕ್.
ಹ್ಞೂ ಇದು ಮಸ್ತ್ ಐತ್ರಿ.
ಇದು ಇದೊಂದಕ್ಕೆ ಆರುನೂರು ರೂಪಾಯಿ ನೋಡು.
ಇದು ಒಂದಕ್ಕನ ಅಂದ್ರೆ ಇದು ಸಪ್ರೇಟ್ ತರಿಸಿದ್ರಿ ನೀವು?
ಹ್ಞೂ, ಆರುನೂರು ರೂಪಾಯಿ ಅದಕ್ಕೆ. ಹೌದು,
ಇದ್ರ ಜೋಡಿ ಬಂದಿದ್ದು ಪ್ಲಾಸ್ಟಿಕ್ ಬಂದತ್ತೆ ಇದ್ರ ಜೋಡಿ.
ಅದು ಬೇರೆ ಐತಿ. ಹ್ಞೂ, ಅದು ಚಲೋ ಐತಿ.
ಹ್ಞೂ ಹ್ಞೂ ಇದು ಬ್ಲಾಗಿಂಗ್ ಮಾಡಕ್ಕೆ ಭಾಳ ಚಲೋ ಆಕತ್ರಿ. ಹಿಂಗೆ ಹಿಡ್ಕೊಂಡು ಏನು ಇದು ಮಾಡಿದ್ವಿ ಅಂದ್ರೆ ಮಸ್ತ್ ರೀ. ಹಿಂಗೆ ಹೊಳ್ಸಾಡಕ್ಕೂ ಮಸ್ತ್ ಆಕತ್ರಿ ಇದು.
ಅದನ್ನು ಒಂದು ನಾನು ಯೂಸೇ ಮಾಡಿಲ್ಲ ನಾವು, ಬಟ್ ಇನ್ನು ಮ್ಯಾಗ ಯೂಸ್ ಮಾಡೋಣಂತ ಅದನ್ನು.
ಯೂಸ್ ಮಾಡ್ಬೇಕು ಅದನ್ನು ಒಂದು ಸಲ. ಹ್ಞೂ ಇದನ್ನು ಯೂಸ್ ಮಾಡ್ಬೇಕು. ಆಮೇಲೆ ಈ ಮೈಕ್ ಇವತ್ತು ಯೂಸ್ ಮಾಡ್ಬೇಕು.
ಹ್ಞೂ,
ಇವೆಲ್ಲ ಯೂಸ್ ಫ ಇವೆಲ್ಲ ಯೂಸ್ ಮಾಡಿದ್ದು ರೀ ಇವು. ಇದು ಯೂಸ್ ಮಾಡೀವಿ, ಇದನ್ನು ಯೂಸ್ ಮಾಡೀವಿ. ಈಗ ಯೂಸ್ ಮಾಡ್ಲಿರ್ದು ಅಂದ್ರೆ ಇವು ಎರಡ ರೀ, ಇದು ಒಂದು ಅದು ಒಂದು. ಇದನ್ನು
ಟೋಟಲ್ ಈಗ ನಮ್ಮ ಮನ್ಯಾಗ ನಾಲ್ಕು ಅದಾವ ಮೈಕ್.
ನಾಲ್ಕಿಲ್ಲ ಅದಾರ
ಇನ್ನೊಂದು ಮೈಕ್ ಮ್ಯಾ ಒಳಗೈತಲ್ಲ, ಇನ್ನೊಂದು ಐತಲ್ಲಿ, ಅದನ್ನು ನಾ ಫಸ್ಟ್ ತೊಗೊಂಡಿದ್ದೆ.
ಅದು ಪ ಅಲ್ಲಿ ಆ ಮನೆಗೆ ಇದು ತೊಗೊಂಡದ್ದು ಅದು.
ಹ್ಞೂ, ಅದು ಫಸ್ಟ್ ತೊಗೊಂಡಿದ್ದೆ ಅದು.
ಹ್ಞೂ ಹ್ಞೂ ಇಷ್ಟಂತ್ರ ಆತು ನೋಡಿ ಫ್ರೆಂಡ್ಸ್, ಎಷ್ಟು ತರಿಸ್ಕೊಂಡ್ವಿ. ಫಸ್ಟ್ ನಮ್ಮ ಕೆಲ್ಸಕ್ಕೆ ಏನು ಬೇಕಲ್ರಿ, ನಾವು ಅವ್ನ ತರಿಸ್ಕೊಳ್ಳೇಬೇಕು ರೀ ಅವನ್ನ. ಈಗ ದುಡ್ಡು ವೇಸ್ಟ್ ಆಕಾವು, ದುಡ್ಡು ಇದನ್ನು ಮಾಡಬ್ಯಾಡ್ರಿ, ಸೇವಿಂಗ್ ಮಾಡಿರಿ ಅಂತ ಭಾಳ ಮಂದಿ ಕಮೆಂಟ್ ಮಾಡಿ ಹೇಳ್ತಿರ್ತಾರೆ. ಅದು ಹೇಳೋದಕ್ಕೆ ನಮಗೂ ಭಾಳ ಖುಷಿ ಅನಿಸ್ತೈತೆ ರೀ. ನೋಡು ನಮ್ಮ ಒಳ್ಳೇದಕ್ಕೆ ಎಷ್ಟು ಚಲೋ ಹೇಳ್ತಾರಲ್ಲ ಇವ್ರು ಅಂತೇಳಿ. ಆದ್ರೆ ಈಗ ನಮ್ಮ ಕೆಲ್ಸಕ್ಕೆ ಏನು ಬೇಕಲ್ಲ ಅದನ್ನು ತರಿಸ್ಕೊಳ್ಳೇಬೇಕಲ್ರಿ ನಾವು. ಹಾಗಾಗಿ ಅವ್ನ ತರಿಸ್ಕೊಂಡಿವಿ ನಾವು. ಆಮೇಲೆ ಮನೆಗೆ ಇವನ್ನ ಯೂಸ್ ಆಕವು ಅವ್ನ ತರಿಸ್ಕೊಂಡಿವಿ. ನಾವೇನು ದುಡ್ಡು ವೇಸ್ಟ್ ಮಾಡಿಲ್ಲ ರೀ ನಾವು.
ಸಾನಿಯಾ, ಯಾಕೆ ನಿಮ್ಮ ಮಕ ನಡ್ಕೊಂತ ಬಂದು ಬೇಜಾರದ ನಿನಗೆ?
The
ಹೋಗಬೇಕು ಹೋಗಬೇಕಾದ್ರೆ ನಡ್ಕೊಂತ ಹೋಕ್ಕಿ, ಬರಬೇಕಾದ್ರೆ ನಡ್ಕೊಂತ ಬರ್ತಿ.
ಹೊರಗೆ ಬಿಸಿಲು ಹಂಗ.
ದಿನಕ್ಕೆ ಎರಡು ಸರ ಹಾಕಿ ಓಡಾಡ್ಬೇಕ್ರಿ, ಇಲ್ಲಿಂತ್ರ ಶಾಲೆಗೆ, ಶಾಲಿಂತ್ರ ಮನೆಗೆ.
ಹೌದು.